ಚೆನ್ನಾಗಿದೆ ಸರ್.
ಎಲ್ಲ ಇಷ್ಟ. ಚೆನ್ನಾಗಿದೆ ಮೂವಿ. ತಾಯಿ ಸೆಂಟಿಮೆಂಟ್ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನೋಡ್ಬೋದು, ಫ್ಯಾಮಿಲಿ ಫುಲ್ ನೋಡ್ಬೋದು.
ಹೇಳು ಹೇಳು.
ಸರ್, ಮೂವಿ ಹೇಗಿತ್ತು ಹೇಳಿ.
ಮೂವಿ ಚೆನ್ನಾಗಿತ್ತು ಸರ್. ನೀವು ಸೆಂಟ್ರಲ್ ಸೆಂಟ್ರಲ್ ಏನ್ ನೋಡಿದ್ರಿ? ಚಾಮುಂಡೇಶ್ವರಿ ಟ್ಯಾಟೂ ನೋಡಿದ್ರಲ್ಲ, ಹೇಗ್ ಕಾಣಿಸ್ತಿದೆ?
ನೋಡಿದ್ರೆ ಗೊತ್ತಾಯ್ತು ನೀವೇ ಹಾಕಿರ್ಬೇಕು ಅಂತ.
ಆಕ್ಚುಲಿ ನಾವು ಟ್ಯಾಟೂ ಆರ್ಟಿಸ್ಟ್.
ಹಾ, ಟ್ಯಾಟೂ ಅವರೇ ಮಾಡಿ.
ಆಕ್ಚುಲಿ ಮೂವಿ ನಾವೇ ಟ್ಯಾಟೂ ವರ್ಕ್ ಮಾಡಿರೋದು. ಧನ್ವೀರ್ ಸರ್ ಅಷ್ಟೇನೆ, ಈ ಮೂವಿ ತುಂಬಾ ಭಕ್ತಿಯಿಂದಾನೆ ಆ ಟ್ಯಾಟೂ ಹಾಕೊಬೇಕಂದ್ರೆ ತುಂಬಾ ಭಕ್ತಿಯಿಂದ ಹಾಕೊಂಡಿದ್ದಾರೆ. ಹಂಗೆ ಮೂವಿ ತುಂಬಾ ಹಿಟ್ ಆಗುತ್ತೆ ಇದು. ತುಂಬಾ ತುಂಬಾ ಸೂಪರ್ ಮೂವಿ, ಎಲ್ಲಾರು ಬಂದು ನೋಡ್ಬೇಕು. ತುಂಬಾ ಇನ್ನೊಂದು ಇದ್ರಲ್ಲಿ ಏನ್ ಹೇಳ್ಬೇಕಂದ್ರೆ, ನೀವು ಎಲ್ಲ ಫ್ಯಾಮಿಲಿ ಬಂದು ನೋಡೋ ತರ ಇದೆ. ಅದಂತೂ ಒಂದು ಗುಡ್ ಮೂವಿ ಅಂತ.
ಮೇಡಮ್, ಮೂವಿ ನಿಮಗೆ ಅನಿಸ್ತು? ತುಂಬಾ ಚೆನ್ನಾಗಿದೆ ಮೂವಿ. ತಾಯಿ ಸೆಂಟಿಮೆಂಟ್ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ಎಲ್ಲ ಫೈಟ್ ಸೀನ್ ಎಲ್ಲ ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್ ಮೂವಿಯಲ್ಲಿ? ಸಾಂಗ್ಸು?
ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಚೆನ್ನಾಗಿದೆ, ಫ್ಯಾಮಿಲಿ ಫುಲ್ ನೋಡ್ಬೋದು.
ಜೈ ಡಿ ಬಾಸ್, ಜೈ ಧನ್ವೀರಣ್ಣ. ಪಿಕ್ಚರ್ ಎಲ್ಲರೂ ಖಂಡಿತ ಬನ್ನಿ, ಖಂಡಿತ ನೋಡಿ. ಸೂಪರ್ ಹಿಟ್ ಅಂದ್ರೆ super hit movie, super story ಇದೆ. ಕ್ಲೈಮ್ಯಾಕ್ಸ್ ಖಂಡಿತ ಎಲ್ಲರೂ ಬನ್ನಿ ನೋಡಿ, ಚೆನ್ನಾಗಿದೆ. ಜೈ ಡಿ ಬಾಸ್.
ಸೊ ಎಲ್ರಿಗೂ ನಮಸ್ಕಾರ. ಸೊ ಏನಪ್ಪ ವಿಶೇಷ ಅಂತಂದರೆ, ಇವತ್ತು ನಾವು ವಾಮನ ಸಿನಿಮಾವನ್ನ ನೋಡೋದಕ್ಕೆ ಬಂದಿದ್ದೀವಿ. ಸೊ ಇವತ್ತು ನನ್ನ ಮೊನ್ನೆ ತಾನೇ ಜಿ ಟಿ ಮಾಲಿಗೆ ಬಾಸ್ ಬಂದಿದ್ರು. ಸೊ ಅದು ಮೊನ್ನೆ ಪ್ರಸನ್ನ ಟಾಕೀಸಲ್ಲಿ ಟ್ರೈಲರ್ ಲಾಂಚ್ ಆಯಿತು, ಅದಕ್ಕೆ ಬಾಸು ಸಪೋರ್ಟ್ ಮಾಡಿದ್ರು. ಬಟ್ ಒಂದು ಮಾತು ಹೇಳ್ತೀನಿ, ಯಾರೋ ತುಳಿಬೇಕು ಅನ್ನೋರು ಎಲ್ಲರಿಗೂ ಒಂದು ಮಾತು, ಓಕೆನಾ? ನೀವು ಎಷ್ಟೇ ತುಳಿಬೇಕು ಕರಗಿಸ್ಬೇಕು ಅಂತ ಘಟನ ಇದು ಮಾಡೋದು, ಅದು ಆನೆ ಯಾವತ್ತು ಆನೆ. ದಯವಿಟ್ಟು ಹೇಳ್ತೀನಿ, ಕೆಲವೊಂದು ಮೀಡಿಯಾಗಳಿಗೆ, ಎಲ್ಲ ಮೀಡಿಯಾಗಳ ಕೆಲವೊಂದು ಮಾಧ್ಯಮಗಳಿಗೆ ಹೇಳೋದಿಷ್ಟೇ, ದಯವಿಟ್ಟು ಬಾಸ್ ಬಗ್ಗೆ ಕೆಟ್ಟದಾಗಂತೂ ಹಾಕ್ಬೇಡಿ. ನೀವು ಎಷ್ಟೇ ಕೆಟ್ಟದಾಗಿ ಹಾಕಿದ್ರು ಕೂಡ ಡೆವಿಲ್ ಬರ್ಬ ಬಂದಾಗ ಮೈಕ್ ಹಿಡಿಲೇಬೇಕು. ಆ ಸಂದರ್ಭ ಬರುತ್ತೆ, ಅತಿ ಶೀಘ್ರದಲ್ಲಿ ಬರುತ್ತೆ. ಇವತ್ತೇನಿದೆ ವಾಮನ ಚೆನ್ನಾಗಿದೆ, ತುಂಬ ತುಂಬ ಸಾಂಗ್ ಅಂತೂ ರಗಡಾಗಿದೆ. ನಮ್ಮ ಪೆಟ್ರೋಲ್ ಪ್ರಸನ್ನ ಸ ಅಣ್ಣನೂ ಕೂಡ, ಅಣ್ಣ ಅಲ್ಲ, ಅದು ಅಣ್ಣಗಿಂತ ಹೆಚ್ಚಾಗಿ ಹೇಳ್ಬೇಕಂದ್ರೆ. ಇನ್ನೊಂದೇನಂತಂದ್ರೆ, ವಾಮನ ಅಂದಾಗಲೇ ನಮಗೆ ಗೊತ್ತಾಯ್ತು ಇದ್ರಲ್ಲಿ ಏನೋ ಟ್ವಿಸ್ಟ್ ಇದೆ ಅಂತ. ಆ ಸಾಂಗು ಕೂಡ ಪ್ರತಿಯೊಂದು ಫೈಟ್ ಏನಿದೆ ತುಂಬ ತುಂಬ ಚೆನ್ನಾಗಿದೆ. ಪೆಟ್ರೋಲ್ ಪ್ರಸನ್ನ ಈಗ ಏನು ಆ್ಯಕ್ಟಿಂಗ್ ಮಾಡಿದ್ದಾರೆ, ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಈ ಸಿನಿಮಾಗೆ ಆಲ್ the best. ಎಲ್ಲ ಡಿ ಬಾಸ್ ಅಭಿಮಾನಿಗಳಿಂದ ಎಲ್ಲರೂ ಸಿನಿಮಾ ನೋಡಿ ಹರಸಿ ಹಾರೈಸಿ. ಡಿ ಬಾಸ್ ಈ ಸಿನಿಮಾಗೆ ಸಪೋರ್ಟ್ ಮಾಡಿದ್ದಾರೆ. ಈ ಸಿನಿಮಾನ ಹಂಡ್ರೆಡ್ ಡೇಸ್ ಓಡಿಸ್ಲೇಬೇಕು, ತಾಕತ್ತಿರಿ, ಅವನ ಬಂದು ತಡೀರಿ, ಓಕೆನಾ? ಯಾಕೆ ಅಂತಂದರೆ ಕೆಲವರು ವಾಮನ ಸಿನಿಮಾನ ಬೀಳಿಸ್ಬೇಕು ಅಂತ ಕಾಯ್ತಾರೆ. ಅವ್ರಿಗೆ ಹೇಳೋದಿಷ್ಟೇ, ಡಿ ಬಾಸ್ನ ಫಸ್ಟು ಡಿ ಬಾಸ್ನಲ್ಲ, ವಾಮನ ಸಿನಿಮಾ ನಮ್ಮ ಧನ್ವೀರಣ್ಣನ ತಡೀರಿ, ಮುಟ್ರಿ, ಆಮೇಲೆ ಗಜನ ಮುಟ್ಟುವಂತೆ. ಗಜ ಯಾವತ್ತು ಆರ್ಭಟ, ಆನೆನ ಮುಟ್ಟಕ್ಕೆ ಹೋಗ್ಬೇಡಿ, ಮುಟ್ಟಕ್ಕೆ ಹೋದ್ರೆ ಅಭಿಮಾನಿಗಳು ತುಳಿದು ಹಾಕ್ತಾರೆ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಡಿ ಬಾಸ್. ಚಾಮುಂಡೇಶ್ವರಿ ಒಳ್ಳೇದು ಮಾಡಿ.